ತುರುವೇಕೆರೆಯಲ್ಲಿ ಪುನೀತ್ ರಾಜ್ಕುಮಾರ್ ಅವರ ಐವತ್ತನೇ ಹುಟ್ಟುಹಬ್ಬದ ಪ್ರಯುಕ್ತ ತುರುವೇಕೆರೆಯಲ್ಲಿ ಅಭಿನಿ ಅಭಿಮಾನಿ ಬಳಗದಿಂದ ಹಾಗೂ public power news channel ವತಿಯಿಂದ ಹಾಗೂ ತಾಲೂಕು ಈಡಿಗರ ಸಂಘದ ಅಧ್ಯಕ್ಷರಾದ ರಾಜಣ್ಣನವರು ಹಾಗೂ ತಾಲೂಕಿನ ಸತ್ಯಗಣಪತಿ ಸೇವಾ ಸಮಾಜದ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ರಾಜುರವರು ಹಾಗೂ ರೈತ ಸಂಘದ ಅಧ್ಯಕ್ಷರಾದ ಶ್ರೀನಿವಾಸ್ ಗೌಡ, ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ದುಂಡ, ವಿಜಯವಾಣಿ ಪತ್ರಿಕೆಯ ವರದಿಗಾರರಾದ ಧರಣೀಶ್, ತಾಲೂಕಿನ ಅಭಿಮಾನಿಗಳಿಂದ ಸ್ವರ್ಣ ಮೆಲೋಡಿಸ್ ರವರಿಂದ ಗೀತಗಾಯನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು ಹಮ್ಮಿಕೊಂಡಿದ್ದು ಪುನೀತ್ ರಾಜ್ಕುಮಾರ್ ಅವರ ತುರುವೇಕೆರೆ ತಾಲೂಕು ಜಯ ಕರ್ನಾಟಕ ಸಂಘಟನೆಯ ತಾಲೂಕಾಧ್ಯಕ್ಷ ವೆಂಕಟೇಶ್ ಅವರು ಭಾಗವಹಿಸಿದ್ದರು. ರಾಜ್ಕುಮಾರ್ ಅವರ ಐವತ್ತನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಪುಷ್ಪಾರ್ಚನೆ ಮಾಡಿ ಸಿಹಿ ಹಂಚಿ ಗೀತಗಾಯನ ಕಾರ್ಯಕ್ರಮ ಪ್ರಾರಂಭ ಮಾಡಿದರು. ಅನೇಕ ಜನ ಮೆಚ್ಚುಗೆ ವ್ಯಕ್ತಪಡಿಸಿದರು.
ವೇದಿಕೆ ಮುಂಭಾಗ ಇರುವ ಎಲ್ಲರಿಗೂ ನಮಸ್ಕಾರ. ಪುನೀತ್ ರಾಜಕುಮಾರ್ ಬಗ್ಗೆ ಎರಡು ಮಾತು ಆಡಕ್ಕಾಗಲ್ಲ. ಈಗಾಗಲೇ ನಮ್ಮ ಸದಸ್ಯರು ಚಿದಾನಂದ ಅವರು ಪೂರ್ತಿ ಪ್ರಮಾಣದಲ್ಲಿ ಮಾತಾಡಿ ಮುಗಿಸಿದ್ದಾರೆ. ಎಲ್ ಎಲ್ಲ ಮನೇಲೂ ಅಂತ ಒಂದು ಮಗ ಇರ್ಬೇಕು ಅಂತ ಆಸೆ ಪಡ್ತೀವಿ. ಅವ್ರು ಮಾಡಿರೋ ದಾನ ಧರ್ಮಗಳು ಮತ್ತೆ ಅನಾಶ್ರ ಅನಾಥಾಶ್ರಮ ನಡೆಸ್ಕೊಂಬಂದ ರೀತಿ ಪ್ರತಿಯೊಬ್ಬರು ಅದನ್ನ ಒಂದು ಸ್ವಲ್ಪ ಪ್ರಮಾಣದಲ್ಲಾದ್ರೂ ರೂಢಿಸ್ಕೊಂಡ್ರೆ ಎಷ್ಟೋ ಸಮಸ್ಯೆಗಳಿಗೆ ಒಂದು ಪರಿಹಾರ ಆದಂಗಾಗುತ್ತೆ. ಇಷ್ಟು ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಿದೆ.
ಆದ್ರೂ ಕೂಡ ಅವರನ್ನ ಅವರು ಕೋಟ್ಯಾಂತರ ಜನರ ಹೃದಯದಲ್ಲಿ ನೆಲೆಸಿದ್ದಾರೆ. ಯಾಕಂದ್ರೆ ಅಷ್ಟು ಪ್ರೀತಿ ಪಾತ್ರವಾಗಿದ್ದಂತ ಒಂದು ವಿಶೇಷವಾದ ವ್ಯಕ್ತಿತ್ವ ಹೊಂದಿದ್ದಂತ ಪುನೀತ್ ರಾಜಕುಮಾರ್ ನಮ್ಮೊಂದಿಗಿಲ್ಲ. ಆದ್ರೂ ಕೂಡ ಅವರು ಪ್ರತಿಯೊಬ್ಬ ಕನ್ನಡಿಗರ ಹೃದಯದಲ್ಲಿ ಇದ್ದಾರೆ ಅಂತ ಭಾವಿಸಿ ಇವತ್ತೆಲ್ಲರೂ ಕೂಡ ಅವರ ಜನ್ಮದಿನವನ್ನು ಆಚರಿಸ್ತಾ ಇದ್ದೀವಿ. ಹಾಗೆ ಈ ಒಂದು ಆಚರಣೆ ನಡೆಸಿದಂತ ಸ್ವರ್ಣಕುಮಾರ್ ಅವರಿಗೆ, ಆ ಸಂಘದವರಿಗೆ ಅಭಿನಂದನೆ ಸಲ್ಲಿಸಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಧನ್ಯವಾದಗಳು. ಸುಬ್ಬಣ್ಣವರು ಒಂದೆರಡು ಒಂದೆರಡು ಮಾತಾಡಿ.
ಮೊದಲಿಗೆ ಕನ್ನಡ ತಾಯಿ ಸುಪುತ್ರ ಡಾಕ್ಟರ್ ಪುನೀತ್ ರಾಜಕುಮಾರ್ ಅಪ್ಪು ಅವರು ಇವತ್ತಿಗೆ ಅವರ ಜನ್ಮದಿನೋತ್ಸವ ಐವತ್ತನೇ ವರ್ಷದ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಶುಭಾಶಯನ ಕೋರ್ತಾ ಇದ್ದೀವಿ. ಅಪ್ಪು ಅವರು ಕರ್ನಾಟಕ ರಾಜ್ಯದಲ್ಲದೆ ಇಡೀ ದೇಶಾದ್ಯಂತ ಎಲ್ಲರಿಗೂ ಚಿರಪರಿಚಿತರಾದರು. ಹುಟ್ಟದೇ ದೊಡ್ಡ ಸ್ಟಾರ್ ಮನೆಯಲ್ಲಿ, ಸ್ಟಾರ್ ನಟರ ಮನೆಯಲ್ಲಿ ಹುಟ್ಟಿದ್ರು. ಸ್ವಲ್ಪನೂ ಯಾವುದೇ ರೀತಿಯಂತ ಒಮ್ಮು ಅಹಮ್ಮು ಇಲ್ಲದೆ ಬೆಳೆದಂತ ಒಬ್ಬ ದೊಡ್ಡ ನಟ. ಅವರು ನಡ್ಕೊಂಡಂತ ರೀತಿ, ಅವರು ಎಲ್ಲಾ ಚಿತ್ರಗಳಲ್ಲೂ ಸಮಾಜಕ್ಕೆ ಕೊಡ್ತಿದ್ದಂಥ ಸಂದೇಶ ಯಾವತ್ತೂ ನಾವೆಲ್ಲ ಅದನ್ನ ಅಳವಡಿಸ್ಕೋಬೇಕಾಗ್ತದೆ. ಇಂಥ ನಟನ್ಗೆ ಇವರು ಭಾರಿ ಆರೋಗ್ಯದಲ್ಲಿ, ದೇಹದಾರ್ಢ್ಯತೆಯಲ್ಲಿ, ಅವರ ಚಟುವಟಿಕೆಗಳಲ್ಲಿ ಭಾರಿ ಉತ್ಸುಕರಾಗಿದ್ರು. ಅದೇನೋ ದುರ್ದೈವ, ಅವರು ಸಾವು.
ತುರುವೇಕೆರೆ ಹೆಸರಾಂತ ಸ್ವರ್ಣ ಮೆಲೋಡೀಸ್ ತಂಡದವರಿಂದ ಗೀತಗಾಯನ ಕಾರ್ಯಕ್ರಮ ನಡೆಸಲಾಯಿತು. ಗಾಯಕರಾದ ಶಶಿ ನಾಗರಾಜ್ ಹಾಗೂ ಸ್ವರ್ಣಕುಮಾರ್ ಅವರ ತಂಡ ಯಶಸ್ವಿಯಾಗಿ ಗೀತಗಾಯನ ಕಾರ್ಯಕ್ರಮ ನಡೆಸಿ ಯಶಸ್ವಿಯಾದರು.
ಹತ್ತಿರ ಹತ್ತಿರ ಬಾ, ಮುತ್ತೊಂದ ತಂದಿರುವೆ, ಮೆತ್ತಗೆ ಮೆತ್ತಗೆ ಬಾ. ಹತ್ತಿರ ಹತ್ತಿರ ಬಾ, ಮೆತ್ತಗೆ ಮೆತ್ತಗೆ ಬಾ.